ನಲವತ್ತೈದನೇ ಪ್ರಶ್ನೆಯನ್ನ ಗಮನಿಸಿ. One comma three comma five comma seven so on n. ಈ ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತವನ್ನ ಸೂತ್ರದ ಸಹಾಯದಿಂದ ಕಂಡುಹಿಡಿಯಿರಿ. ಸೊ ಇಲ್ಲಿ ದತ್ತ ಸಮಾಂತರ ಶ್ರೇಣಿಯಲ್ಲಿ ಮೊದಲ ಪದ a is equal to one, ಸಾಮಾನ್ಯ ವ್ಯತ್ಯಾಸ d is equal to three minus one is two, five minus three two, seven minus five two. Okay, so ಇಲ್ಲಿ ಪದಗಳ ಸಂಖ್ಯೆ ಎನ್ ಎಷ್ಟಿದೆ? ಎನ್ ಇದೆ. ಸೊ ಒಟ್ಟು ಎನ್, ಸೋ ಆನ್ ಒಟ್ಟು ಎಲ್ಲಿವರೆಗೆ ಎನ್ ತನಕ. ಸೊ ಇವುಗಳ ಮೊತ್ತವನ್ನ ಕಂಡುಹಿಡಿಬೇಕು. ಸೊ ಇಲ್ಲಿ ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತ ಕಂಡುಹಿಡಿಯುವ ಸೂತ್ರ S n is equal to n by two into two a plus n minus one into d. So ಇಲ್ಲಿ ಬೆಲೆಯನ್ನ ಆದೇಶಿಸಿ ಇದನ್ನ ಸರಳೀಕರಣಗೊಳಿಸಿದಾಗ is equal to n by two into two plus a ಏನ್ ಹೇಳಿ one plus n minus one into d ಎರಡು. So S n is equal to n by two. So ಇಲ್ಲಿ ಎನ್ ಏನು ಹೇಳಿ two, n by two. So ಇಲ್ಲಿ n two into one, two plus two n plus minus minus two. So plus two minus two cancel ಆಗುತ್ತೆ. So n by two into two n. So two two cancel is equal to n square. So S n. So ಇಲ್ಲಿ ಈ ಒಂದು ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತ ಏನಾಗುತ್ತೆ ಹೇಳಿ? ಎನ್ ಸ್ಕ್ವೇರ್ ಆಗಿದೆ.